ಮರೆತು ಹೋದೆಯ ವಲ್ಲಿ ಸನಿಯ ಕನಸಲ್ಲಿ ಬರ್ತೀಯ, ನೀನ ಬೇಕಂತ ಮನಸ್ಸಲ್ಲ, ನೀನು ಹೋದ ಮ್ಯಾಲ ನನ್ನ ಕಣ್ಣಿಗೆ ಹೊಟ್ಟೆ ನಿದ್ದಿ.
ಹಲೋ ಹಾಯ್ ಫ್ರೆಂಡ್ಸ್, ಪ್ರಿವ್ಯೂನಲ್ಲಿ ವಿಡಿಯೋ ನೋಡಿದ್ರಲ್ಲ, ಸೊ ದಯವಿಟ್ಟು ಈ ವಿಡಿಯೋ ನನಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ನು ಹೊಸಬರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈ ವಿಡಿಯೋಗೆ ಕಾಪಿರೈಟ್ ಕ್ಲೈಮ್ ಬರ್ತದೊಂದು ಸೌಂಡನ್ನು ನ್ಯೂಟ್ರಲ್ ಇಕ್ಕಿರ್ತೀನಿ. ನೀವೇನಾದರೂ ಫುಲ್ ಸಾಂಗ್ ಕೇಳಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಮೊದಲನೇದಾಗಿ ಪೋಸ್ಟ್ ಮಾಡಿಬಿಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ಫುಲ್ ಸಾಂಗ್ ಕೇಳಿ ಫ್ರೆಂಡ್ಸ್. ಇವಾಗ ಇದೇ ಒಂದು ವಿಡಿಯೋ ನಿಮ್ಮ ಫೋಟೋ ಹಾಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ಫುಲ್ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ. ನೀವು ಅದೇ ಥರನೂ ವಿಡಿಯೋನ ಎಂಡುವರೆಗೆ ನೋಡಿ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನೀಟಾಗಿ ತಿಳಿಯುತ್ತೆ. ಸೊ ಇವಾಗ ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಸೊ ಈ ಥರ ಓಪನ್ ಆದ ತಕ್ಷಣ ಇಲ್ಲಿ ಕಾಣಿಸ್ತಲ್ಲ ಪ್ರಾಜೆಕ್ಟ್ಸ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಬಂದುಬಿಟ್ಟು ನಾನು ಅಲೈಟ್ ಮೋಷನ್ ಆ್ಯಪ್ಸಲ್ಲಿ ಮಾಡಿದ್ದು. ಈ ಸಾಂಗ್ ಬಂದುಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಸೆಂಡ್ ಮಾಡಿದರು, ಗಾಯಕ Balu belagundi ಅಣ್ಣವ್ರು ಹಾಡಿರೋ ಸಾಂಗು. ಸೊ ಅವ್ರದ್ದೇ ಒಂದು ತ್ರೀ ಡಿ ಎಡಿಟ್ ಆಗಿರುತ್ತೆ. ಸೊ ಇವಾಗ ಸ್ವಲ್ಪ ಮುಂದೆ ಸ್ವೈಪ್ ಮಾಡಿ, ಹಾಗೆ ಇನ್ನೂ ಮುಂದೆ ಸ್ವೈಪ್ ಮಾಡಿ, ಇನ್ನೂ ಮುಂದೆ ಸ್ವೈಪ್ ಮಾಡಿ. ಸೊ ಈ ಥರ ಇಲ್ಲಿ ಬಾಳು ಅಣ್ಣನ ಫೋಟೋ ಇದ್ದಲ್ಲಿ ನಿಮ್ಮ ಫೋಟೋನು ನೀವು ರೀಪ್ಲೇಸ್ ಮಾಡ್ಕೊಳ್ಬೇಕು. ಸೊ ಇವಾಗ ರೀಪ್ಲೇಸ್ ಮಾಡ್ತೀನಿ ನೋಡಿ ನಾನೀಗ. ಸೊ ಈ ಒಂದು ಬಾಳು ಅಣ್ಣನ ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಫೋಟೋ ಬ್ಯಾಕ್ಗ್ರೌಂಡು ರಿಮೂವ್ ಆಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೊಳ್ಬೇಕು. ಸೊ ನಾನು ಬಾಳುವಣ್ಣನ ಫೋಟೋನೇ ಇರೋದು, ಸೊ ಅದಕ್ಕೋಸ್ಕರ ಬಾಳುವಣ್ಣನ ಫೋಟೋನೇ ಆ್ಯಡ್ ಮಾಡ್ಕೊತೀನಿ. ಯಾಕಪ್ಪ ಅಂದರೆ ನಾನು ಫೋನು ಫೋಟೋ ಇಲ್ಲ ಜಾಸ್ತಿ, ಅದಕ್ಕೋಸ್ಕರ ಇವಾಗ ನೋಡಿ ಬಾಳುವಣ್ಣನ ಫೋಟೋನೇ ಯಾವುದೊಂದು ಫೋಟೋ ಆ್ಯಡ್ ಮಾಡ್ಕೊತೀನಿ. ಸೊ ಈ ಥರ ನೀವೇನಾದರೂ ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೋದು, ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನಾನು ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೊತೀನಿ. ಸೊ ಈ ಥರ ಹಾಗೆ ಮುಂದೆ ಸ್ವೈಪ್ ಮಾಡಿ. ಸೊ ಇಲ್ಲಿನೂ ಅಷ್ಟೇ ಬೇರೆ ಒಂದು ಫೋಟೋ ನೀವು ರಿಪ್ಲೇಸ್ ಮಾಡ್ಕೊಳ್ಬೋದು. ಸೊ ಈ ಥರ ಬಂದಲ್ಲಿ ಸ್ವಲ್ಪ ಈ ಥರ ಜೂಮ್ ಮಾಡಿಕೊಂಡು ಇಲ್ಲಿ ನೀವು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು, ಅವಾಗ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸ್ವಲ್ಪ ಈ ಥರ ನೀಟಾಗಿ. ಸೊ ಹಾಗೆ ಮುಂದೆ ಸ್ವೈಪ್ ಮಾಡು. ಇಲ್ಲಿನೂ ಅಷ್ಟೇ ಇದೇ ಥರ ನೀವು ರೀಪ್ಲೇಸ್ ಮಾಡ್ಕೊತ ಹೋಗಿ. ಸೊ ಇನ್ನೂ ಎರಡು ಫೋಟೋ ಇದ್ದಾವೆ, ಒಂದು ಸಲ ನೋಡಿ ಪ್ಲೇ ಮಾಡಿ ತೋರಿಸ್ತೀನಿ. ಸಾಂಗ್ ಮಾತ್ರ ಇರಲ್ಲ, ನೀವು ಇನ್ಸ್ಟಾಗ್ರಾಮ್ I ಡಿಯಲ್ಲಿಂದ ತೆಗೆದು ಸಾಂಗನ್ನು ಹಾಕ್ಕೊಳ್ಬೇಕು. ಯಾವ ಥರಪ್ಪ ಅಂದರೆ ನೀವು ಇನ್ಸ್ಟಾಗ್ರಾಮ್ I D open ಮಾಡ್ಕೊಳ್ಳಿ. ಸೊ ಈ ಥರ ಓಪನ್ ಆದ ತಕ್ಷಣ ನಾನು ಸಾಂಗ್ ಬಿಟ್ಟಿರ್ತೀನಿ, ಆ ಸಾಂಗನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ thank you friends. ವಿಡಿಯೋನ ಇಲ್ಲಿ ಮೂಲೆ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇಕಾಗಿರೋ ಕ್ವಾಲಿಟಿ ಇಟ್ಕೊಂಡು ಸೊ ವಿಡಿಯೋನ ಅಪ್ಲೋಡ್ ಮಾಡಿ. ನಾನು ಸಾವಿರದ ಎಂಬತ್ತು ಇಟ್ಕೊಂಡು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಇದೇ ಥರ ಫ್ರೆಂಡ್ಸ್. ಸೊ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋ ಮೂಲಕದಿಂದ ನಮಗೆ ಡೈಲಿ ಒಂದು ವಿಡಿಯೋ ಹಾಕೋಕ್ಕೂ ಅನುಕೂಲ ಇರುತ್ತೆ. ಸೊ thank you, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.